ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ನಾವು epithelial tissue and blood and muscle ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ನೆಕ್ಸ್ಟ್ ಎಪಿಥೀಲಿಯಲ್ ಟಿಶ್ಯೂನಲ್ಲಿ ಡಿಫ್ರೆಂಟ್ ಎಪಿಥೀಲಿಯಲ್ ಟಿಶ್ಯೂ ಯಾವ್ದ್ಯಾವುದು ವಿವಿಧ ರೀತಿಯಾದಂತಹ ಅನುಲೇಪಕ ಅಂಗಾಂಶಗಳಿದ್ದಾವೆ ಅಂತ ನೋಡೋಣ. Different epithelia show differing structures that correlate with their unique functions. ವಿವಿಧ ಅನುಲೇಪಕ ಅಂಗಾಂಶಗಳ ಅಂಗಾಂಶಗಳಲ್ಲಿ ಅವುಗಳ ಅನೇ ಅನನ್ಯ ರೀತಿಯ ಕಾರ್ಯಗಳಿಗೆ ಅನುಗುಣವಾಗಿ they show differing ಅನನ್ಯ ರೀ differing structures that correlate ಅವುಗಳ ಅನನ್ಯ ಕಾರ್ಯಗಳಿಗೆ ಅನುಗುಣವಾಗಿ ವಿಭಿನ್ನ ರಚನೆಯನ್ನು ತೋರಿಸುವ ಅರೆಪಾರಕ ಪೊರೆಯ ಅಂದರೆ different epithelia show different differing structure ಅನೇಕ ರಚನೆಗಳನ್ನು ಹೊಂದಿರತಕ್ಕಂತಹ that correlated with their unique function ಅದರ ಅನನ್ಯ ಗುಣಗಳಿಂದ ಅನೇಕ ವಿಧದ ರಚನೆಯಿಂದ ಅದರ ಅನೇಕ ಗುಣಗಳನ್ನು ನಾವು ನೋಡ್ಬೋದು. For example, in cells lining blood vessels or lung alveoli where transportations of substances occurring through a ಅಂದರೆ ಅರೆಪೊರೆಯ ಮೂಲಕ ಏನು ಮಾಡ್ತದೆ, ವಸ್ತುಗಳ ಸಾಗಾಣಿಕೆ ನಡೆಯುವ ಲೋಮನಾಳಗಳಲ್ಲಿ ಅಥವಾ ಶ್ವಾಸಕೋಶದ ಲಂಗ್ಸ್ ಆಫ್ ಅಲ್ವಿಯೋಲೈ ಅಂದರೆ ಶ್ವಾಸಕೋಶದ alveoli, lungs of alveoli, blood vessels ರಕ್ತನಾಳಗಳಲ್ಲಿ ಮತ್ತು ಸರಳ ಚಪ್ಪಟೆಯಾದಂತಹ ಅನುಲೇಪಕ ಅಂಗಾಂಶಗಳು ಕಂಡುಬರುತ್ತೆ. ಆಯಿತಾ? Where transportations of substances occur through a selectively permeable surface, selectively permeable, there is a simple flat kind of epithelium. ಈ ರೀತಿ ಚಪ್ಪಟೆ ಶ್ವಾಸಕೋಶದ alveoli, lungs of alveoli, where the transportation of substances occur through selectively permeable ಅಂದರೆ ಅರೆಪಾರಕ ಪೊರೆಯ ಮೂಲಕ ಏನು ಮಾಡುತ್ತೆ, ವಸ್ತುಗಳ ಸಾಗಾಣಿಕೆ ನಡೆಯುವಂತಹ. ಇಲ್ಲಿ ಎಪಿಥೀಲಿಯಲ್ ಟಿಶ್ಯೂನಲ್ಲಿ, ಎಪಿಥೀಲಿಯಲ್ ಸೆಲ್ಸಲ್ಲಿ transportation of substances occur through, ವಸ್ತುಗಳ ಸಾಗಾಣಿಕೆ ಯಾವುದ್ರ ಮೂಲಕ ನಡೆಯುತ್ತೆ? Occur through a selectively permeable surface, ಅರೆಪಾರಕ ಪೊರೆಯ ಮೂಲಕ ವಸ್ತುಗಳ ಸಾಗಣೆ ನಡೆಯುತ್ತೆ. There is a simple flat kind of epithelium. ಇದನ್ನು ನಾವು ಸರಳ ಚಪ್ಪಟೆ ಅನುಲೇಪಕ ಅಂಗಾಂಶ. There is simple ಅಂದರೆ ಸರಳವಾದಂಥ, ಫ್ಲ್ಯಾಟ್ ಚಪ್ಪಟೆ, ಕೈಂಡ್ ಆಫ್ ಎಪಿಥೀಲಿಯಂ ಸರಳ ಚಪ್ಪಟೆ ಅನುಲೇಪಕ ಅಂಗಾಂಶವನ್ನು. This is called a simple squamous epithelium ಅಂತೇಳಿ ಕರಿತೀವಿ. This is called the simple squamous epithelium. ಈ ರೀತಿ ಅರೆ ಪೊರೆಯ ಮೂಲಕ ವಸ್ತುಗಳ ಸಾಗಾಣಿಕೆಯಾಗುವ ಒಂದು ಸಾಗಾಣಿಕೆಯಾಗುವಂತಹ ಅಂಗಾಂಶಗಳು ಕಂಡುಬರೋದ್ರಿಂದ ಈ ರೀತಿಯ ಅಂಗಾಂಶಕ್ಕೆ ಸಿಂಪಲ್ ಫ್ಲ್ಯಾಟ್ ಸರಳ ಚಪ್ಪಟೆ ಅನುಲೇಪಕ ಅಂಗಾಂಶವನ್ನು ಏನಂತ ಕರಿತೀವಿ? ಸರಳ ಚಪ್ಪಟೆ ಅನುಲೇಪಕ ಅಂಗಾಂಶದ ಜೀವಕೋಶಗಳು. ಸರಳ ಚಪ್ಪಟೆ ಅನುಲೇಪಕ ಅಂಗಾಂಶ. This is called a simple squamous ಸರಳ ಚಪ್ಪಟೆ ಅನುಲೇಪಕ ಅಂಗಾಂಶ ಅಂತೇಳಿ ಕರೀತಾರೆ. Simple squamous epithelial cells are extremely thin. ಈ ಸರಳ ಚಪ್ಪಟೆ ಅನುಲೇಪಕ ಅಂಗಾಂಶದ ಜೀವಕೋಶಗಳು ಏನಾಗಿರುತ್ತೆ? Cells, epithelial cells are extremely thin and flat. ಏನು ತುಂಬ ತೆಳುವಾಗಿದ್ದು ಚಪ್ಪಟೆಯಾಗಿದ್ದು, and form a delicate lining. ಜೊತೆಗೆ ಏನು ತಿನ್ನಾಗಿರುತ್ತೆ, ತೆಳುವಾಗಿರುತ್ತೆ, ಫ್ಲ್ಯಾಟ್ ಚಪ್ಪಟೆ ಆಗಿರುತ್ತೆ, and form a delicate lining ಅಂದರೆ ಸೂಕ್ಷ್ಮ ಪದರವನ್ನು ಉಂಟು ಮಾಡುತ್ತಂತೆ. ಇಲ್ಲೇ ಚಿತ್ರದಲ್ಲಿ ಕೊಟ್ಟಿದ್ದಾರೆ ನೋಡಿ, ಸ್ಕ್ವಾಮಸ್ ಎಪಿಥೀಲಿಯಸ್ ತುಂಬ ತೆಳುವಾದ ಚಪ್ಪಟೆಯಾದ ಒಂದು ಥಿನ್ ಡೆಲಿಕೇಟೆಡ್ ಲೈನಿಂಗ್ನ ಫಾರ್ಮ್ ಮಾಡುತ್ತೆ, ಒಂದು ಸೂಕ್ಷ್ಮ ಪದರವನ್ನು ಉಂಟು ಮಾಡುತ್ತೆ. ಯಾವುದು? ಈ squamous epithelial tissue.
ಯಾವ ರೀತಿ ಇರುತ್ತೆ ಇದು? Simple squamous epithelial cells are extremely thin and flat and form a delicate lining. ಅದಾಯ್ತಾ? Simple squamous epithelial ಚಪ್ಪಟೆ ಅನುಲೇಪಕ ಅಂಗಾಂಶವು ಚಪ್ಪಟೆಯಾಗಿದ್ದು ತುಂಬ ತೆಳುವಾಗಿದ್ದು ಸೂಕ್ಷ್ಮ ಪದರವನ್ನು ಉಂಟು ಮಾಡುತ್ತೆ. The oesophagus ಅಂದರೆ ಅನ್ನನಾಳ, food pipe, and the lining of the mouth are also covered with squamous epithelium. ಅನ್ನನಾಳ ಮತ್ತು ಬಾಯಿಯ ಅಂಗಳ, ಬಾಯಿಯ ಒಳಗಡೆ ಫುಲ್ ಅಂಗಳ ಇದೆಯಲ್ಲ, ಎಲ್ಲವೂ ಯಾವುದರಿಂದ ಮಾಡಲ್ಪಟ್ಟಿದೆ? ಚಪ್ಪಟೆ ಅನುಲೇಪಕ ಅಂಗಾಂಶದಿಂದ ಆವೃತವಾಗಿದೆ ಅಂತೆ. ನಮ್ಮ ಅನ್ನನಾಳ oesophagus and lining of mouth are also covered with squamous epithelium. ನಮ್ಮ ಬಾಯಿಯ ಅಂಗಳ, ಬಾಯಿಯ ಒಳಭಾಗ ಎಲ್ಲವೂ ಇಲ್ಲಿ ಚಪ್ಪಟೆಯಾಗಿದೆ ಅದು ಮತ್ತು ಅನ್ನನಾಳ, ಫುಡ್ ಪೈಪ್, ಈಸೋಫೇಗಸ್ ಅಂತ ಏನು ಕರಿತೀವಿ ಅನ್ನನಾಳ, ಅದು ಯಾವುದರಿಂದ ಆವೃತವಾಗಿದೆ? ಸ್ಕ್ವಾಮಸ್ ಎಪಿಥೀಲಿಯಂ, ಚಪ್ಪಟೆ ಅನುಲೇಪಕ ಅಂಗಾಂಶದಿಂದ ಆವೃತವಾಗಿದೆ. The skin which protects the body, ಏನು ಚರ್ಮವೂ ಕೂಡ ಚಪ್ಪಟೆ ಅನುಲೇಪಕ ಅಂಗಾಂಶದಿಂದಾಗಿದ್ದು ದೇಹವನ್ನು ರಕ್ಷಿಸುವ ಚರ್ಮವೂ ಕೂಡ the skin which protects the body is also made of squamous epithelium. ನಮ್ಮ ಚರ್ಮ ಇದೆಯಲ್ಲ, ಮೇಲ್ಭಾಗದ ಸ್ಕಿನ್, ನಮ್ಮ ದೇಹವನ್ನು ರಕ್ಷಿಸುವಂತಹ ರಕ್ಷಾ ಕವಚವಾದಂತಹ ನಮ್ಮ ಸ್ಕಿನ್, ಚರ್ಮವೂ ಕೂಡ ಯಾವುದರಿಂದ ಮಾಡಲ್ಪಟ್ಟಿದೆ? Is also made up of squamous epithelium ಅಂತ, ಚಪ್ಪಟೆ ಅನುಲೇಪಕ ಅಂಗಾಂಶದಿಂದ ಮಾಡಲ್ಪಟ್ಟಿದೆ. Skin epithelial cells are arranged in many layers to prevent wear and tear. ಚರ್ಮದಲ್ಲಿನ ಅನುಲೇಪಕ ಅಂಗಾಂಶದ ಜೀವಕೋಶಗಳು, the skin epithelial cells, ಚರ್ಮದಲ್ಲಿನ ಅನುಲೇಪಕ ಅಂಗಾಂಶದ ಜೀವಕೋಶಗಳು are arranged in many layers. ಯಾವ ರೀತಿ ಅರೇಂಜ್ ಆಗಿದೆ? ಪದರಗಳ ಮಾದರಿಯಲ್ಲಿ ಜೋಡಣೆಗೊಂಡಿದೆ. In arranged in many layers to prevent, ಚರ್ಮದಲ್ಲಿರ್ತಕ್ಕಂಥ ಅನುಲೇಪಕ ಅಂಗಾಂಶ ಪದರಗಳ ಮಾದರಿಯಲ್ಲಿ ಜೋಡಣೆಗೊಂಡಿದ್ದು, ಈ ಪದರಗಳ ಆ ರೀತಿ ಪದರಗಳ ಜೋಡಣೆ ಇರುವುದರಿಂದ ಇದನ್ನು ಸ್ತರೀಕೃತ ಚಪ್ಪಟೆ ಅನುಲೇಖ ಲೇಪಕ ಅಂಗಾಂಶ ಅಂತೇಳಿ ಸಹ ಕರೀತಾರೆ. ಆಯಿತಾ?
ಏನು? The cells are arranged in many layers to prevent wear and tear. ಈ ಚರ್ಮದ ಸವೆತ ಮತ್ತು ಪದರಗಳಾಗಿ ಚರ್ಮದ ಸವೆತವನ್ನು ತಡೆಗಟ್ಟುತ್ತೆ, ಟು ವಿಯರ್ ಆ್ಯಂಡ್ ಟಿಯರ್. ನಮ್ಮ ಈ ಅನುಲೇಪಕ ಚ ಸ್ಕಿನ್, ನಮ್ಮ ಚರ್ಮ ಈ ಒಂದು squamous epithelial tissue, squamous epithelial ಚಪ್ಪಟೆ ಅನುಲೇಪಕ ಅಂಗಾಂಶದಿಂದ ಮಾಡಲ್ಪಟ್ಟಿದೆ. ಅದು ಯಾವ ರೀತಿ ಅರೇಂಜ್ ಆಗಿದೆ? Arranged in many layers to prevent wear and tear. ಇದು ಆ ರೀತಿ ಪದರಗಳಾಗಿ ಜೋಡಣೆಗೊಂಡಿರೋದ್ರಿಂದ ಚರ್ಮದ ಸವೆತವನ್ನು ತಡೆಗಟ್ಟುತ್ತಂತೆ. ಟು ಪ್ರಿವೆಂಟ್, ಪ್ರಿವೆಂಟ್ ಅಂದರೆ ತಡೆಗಟ್ಟೋದು, ಯಾವುದು ಚರ್ಮ ಸವೆದು ಹೋಗಬಾರ್ದು, ಬೇಗ ಬೇಗ ಅದು ಸವೆದು ಹೋಗದಂತೆ ಈ ಸ್ಕ್ವಾಮಸ್ ಎಪಿಥೀಲಿಯಂ ಟಿಶ್ಯೂ ತಡೆಯುತ್ತದೆ. Since they are arranged in a pattern of layers, the epithelium is called stratified squamous epithelium. ಈ ರೀತಿ ಈ ಸ್ಕ್ವಾಮಸ್ ಎಪಿಥೀಲಿಯಲ್ ಟಿಶ್ಯೂ ಲೇಯರ್ ಥರ ಅರೇಂಜ್ ಆಗಿರೋದ್ರಿಂದ, they are arranged in a pattern of layers, ಪದರಗಳಂತೆ ಜೋಡಣೆಗೊಂಡಿರುವುದರಿಂದ ಆ ಚಪ್ಪಟೆ ಅನುಲೇಪಕ ಅಂಗಾಂಶವನ್ನು, these epithelium is called stratified squamous epithelium. ಇದನ್ನು ಏನಂತ ಕರೀತಾರೆ? ಸ್ತರೀಕೃತ ಚಪ್ಪಟೆ ಅನುಲೇಪಕ ಅಂಗಾಂಶವನ್ನು ಏನಂತ ಕರೀತಾರೆ? Is also called as stratified squamous epithelium, ಸ್ತರೀಕೃತ ಅನುಲೇಪಕ ಅಂಗಾಂಶ ಅಂತೇಳಿ ಕರೀತಾರೆ. ಆಯ್ತಾ? See next, where absorption and secretion occur as in the inner lining of the intestine. ಹೀರುವಿಕೆ, ಅಬ್ಸಾರ್ಪ್ಷನ್ ಅಂದರೆ ಹೀರುವಿಕೆ, ಆ್ಯಂಡ್ ಸೆಕ್ರೀಷನ್ ಅಂದರೆ ಸ್ರವಿಸುವಿಕೆ. ಸ್ರವಿಸುವಿಕೆಯಿಂದ ಈ ಕ್ರಿಯೆ ನಡೆಯುವ ಸಣ್ಣ ಕರುಳಿನ ಒಳಭಿತ್ತಿಯಂತಹ ಭಾಗಗಳಲ್ಲಿ, ಕರುಳಿನ ಒಳಭಿತ್ತಿ, ಇಂಟೆಸ್ಟೈನ್ ಅಂದರೆ ಕರುಳು, ಏನು ನಡೆಯುವ ಸಣ್ಣ ಕರುಳಿನ ಈ ಸ್ರವಿಕೆ ಮತ್ತು ಹೀರುವಿಕೆ ಎಲ್ಲಿ ನಡೆಯುತ್ತೆ? ಸಣ್ಣ ಕರುಳಿನ ಒಳಭಿತ್ತಿಯಲ್ಲಿ. The occur as inner lining, ಒಳಭಿತ್ತಿ, inner lining of the intestine, ಸಣ್ಣ ಕರುಳಿನ ಒಳಭಿತ್ತಿಯಲ್ಲಿ ಈ ಅಬ್ಸಾರ್ಪ್ಷನ್ ಮತ್ತು ಸೆಕ್ರೀಷನ್ ನಡೆಯುತ್ತೆ, ಹೀರುವಿಕೆ ಮತ್ತು ಸ್ರವಿಸುವಿಕೆ. But tall epithelial cells are present. ಈ ಒಂದು ಸಣ್ಣ ಕರುಳಿನ ಒಳಭಿತ್ತಿಯಲ್ಲಿ ಯಾವ ರೀತಿಯಾದ ಅನುಲೇಪಕ ಅಂಗಾಂಶ ಇರುತ್ತೆ? ಟಾಲ್, ಉದ್ದನೆಯ ಅನುಲೇಪಕ ಅಂಗಾಂಶದ ಜೀವಕೋಶಗಳು. Tall epithelial cells are present in inner lining of the intestine. ಅರ್ಥ ಆಗ್ತಿದೆಯಾ? ಸಣ್ಣ ಕರುಳಿನ ಒಳಭಾಗದ ಭಿತ್ತಿಯಲ್ಲಿ ಉದ್ದನೆಯ ಅನುಲೇಪಕ ಅಂಗಾಂಶದ ಜೀವಕೋಶಗಳು ಕಂಡುಬರುತ್ತೆ. This columnar meaning of pillar like, columnar ಅಂದರೆ ಪಿಲ್ಲರ್ ಅಂತ, ಉದ್ದುದ್ದವಾದ ಉದ್ದವಾದ ತುಂಬ ನೀಳವಾದ ಸ್ತಂಭಾಕೃತಿಯಂತಹ ಪೈಪ್ ಥರ ಉದ್ದವಾದ pillar like. This columnar epithelial facilitates movement across the epithelial barrier. ಈ ಸ್ತಂಭಾಕಾರದ ಜೀವಕೋಶ ಅನುಲೇಪಕ ಜೀವಕೋಶಗಳು ಅನುಲೇಪಕ ಅಂಗಾಂಶದ ತಡೆಗೋಡೆಯನ್ನು ದಾಟಲು ಸಹಾಯಕವಾಗುವ ಚಲನೆಯನ್ನು ಒದಗಿಸುತ್ತದೆ. ತಡೆಗೋಡೆ ದಾಟೋದಕ್ಕೆ ಎಪಿಥೀಲಿಯಲ್ ಬ್ಯಾರಿಯರ್ಸ್ ಅಂದರೆ ತಡೆಗೋಡೆ. This columnar epithelium facilitate movement across, ಏನು ಅದು ದಾಟ ಹೋಗೋದಕ್ಕೆ ಯಾವುದನ್ನು ಎಪಿಥೀಲಿಯಲ್ ಬ್ಯಾರಿಯರ್ಸ್ನ ಅನುಲೇಪಕ ಅಂಗಾಂಶದ ತಡೆಗೋಡೆಯನ್ನು ದಾಟಲು ಸಹಾಯಕವಾಗುವ ಚಲನೆಯನ್ನು ಒದಗಿಸುತ್ತೆ. ಯಾವುದು? ಈ ಕಾಲಮ್ನಾರ್ ಎಪಿಥೀಲಿಯಲ್ ಟಿಶ್ಯೂ. ಉದ್ದನೆಯ ಅನುಲೇಪಕ ಅಥವಾ ಸ್ತಂಭಾಕಾರದ ಅನುಲೇಪಕ ಅಂಗಾಂಶ. ಆಗ್ತಿದೆಯಾ? In the respiratory tract the columnar epithelial tissue also has cilia. Respiratory ಟ್ರ್ಯಾಕಲ್ಲಿ ಶ್ವಾಸಕೋಶಗಳಲ್ಲಿ ಕಂಡುಬರುವ ಸ್ತಂಭಾಕಾರದ ಅನುಲೇಪಕ ಅಂಗಾಂಶಗಳು ಕಷಾಂಗಗಳನ್ನು ಹೊಂದಿರುತ್ತವೆ. ಏನು? ಇನ್ the respiratory tract ಶ್ವಾಸಕೋಶಗಳಲ್ಲಿ ಕಂಡುಬರುವಂತಹ the columnar epithelial ಸ್ತಂಭಾಕಾರದ ಅನುಲೇಪಕ ಅಂಗಾಂಶಗಳ is also has a cilia. ಏನನ್ನು ಹೊಂದಿರುತ್ತೆ ಈ ಕಾಲಮ್ನಾರ್ ಎಪಿಥೀಲಿಯಾ ಟಿಶ್ಯೂ? ಸೀಲಿಯಾ, ಕಷಾಂಗಗಳನ್ನು ಹೊಂದಿರುತ್ತೆ. ಎಲ್ಲಿ? ರೆಸ್ಪಿರೇಟರಿ ಟ್ರ್ಯಾಕಲ್ಲಿ, ಶ್ವಾಸಕೋಶದ ಒಳಭಾಗದಲ್ಲಿ, ಶ್ವಾಸಕೋಶಗಳಲ್ಲಿ ಕಂಡುಬರುತ್ತೆ. Which are hair like projection on the outer surface of epithelial cells. ಈ ಚಿತ್ರದಲ್ಲಿ ಕೊಟ್ಟಿರ್ತಾರೆ ನೋಡಿ, ಈ ಕಾಲಮ್ನಾರ್ ಎಪಿಥೀಲಿಯಲ್ ಹೇರ್ ಲೈಕ್, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿದೆ, ಸಣ್ಣ ಸಣ್ಣ ಕೂದಲಿನ ಆಕಾರದ ರಚನೆ, hair like. This is a cilia, ಕಷಾಂಗ ಅಂತೇಳಿ ಕರೀತಾರೆ. Which are hair like projections in the outer surface of the epithelial cells. ಅನುಲೇಪಕ ಅಂಗಾಂಶದ ಹೊರಭಾಗಗಳಲ್ಲಿ ಈ ರೀತಿ ಎಳೆಯಾಕಾರದ ಕೂದಲಿನಾಕಾರದ ಕೂದಲಿನಂತಹ ರಚನೆಗಳ ಅನುಲೇಪಕ ಅಂಗಾಂಶಗಳು ಕಂಡುಬರುತ್ತೆ. Which are hair like projection on the outer surface. ಅಂದರೆ ಕಾಲಮ್ನರ್ ಎಪಿಥೀಲಿಯಲ್ ಟಿಶ್ಯೂ ಇದೆಯಲ್ಲ, ಈ ಸ್ತಂಭಾಕಾರದ ಅನುಲೇಪಕ ಅಂಗಾಂಶದ ಹೊರ ಮೇಲ್ಮೈಯಲ್ಲಿ, ಈ ಹೊರಭಾಗದಲ್ಲಿ ಹೇರ್ ಲೈಕ್ ಪ್ರೊಜೆಕ್ಷನ್ ಕೂದಲಿನಂತಹ ರಚನೆಯ ಸೀಲಿಯಾಗಳು ಅಂದರೆ ಕಷಾಂಗಗಳು ಕಂಡುಬರುತ್ತೆ. The cilia can move, ಅಂದರೆ ಈ ಕಷಾಂಗಗಳು ಚಲಿಸುವಾಗ, and their movement pushes the mucus forward to clear it.
ಸೀಲಿಯಾಗಳು ಚಲಿಸಬಲ್ಲವು ಅಂದರೆ ಅದು ಮೂವ್ ಆಗುತ್ತೆ. Cilia can move and their movement pushes, ಚಲಿಸುತ್ತೆ. ಹಾಗೆ ಅವುಗಳ ಚಲನೆಯು ಲೋಳೆಯಂತಹ ವಸ್ತುವನ್ನು ಮುಂದೆ ತಳ್ಳಿ ಹೊರ ಹಾಕತ್ತಂತೆ. The movement pushes the mucus ಅಂದರೆ ಲೋಳೆ, ಫಾರ್ವರ್ಡ್ ಟು ಕ್ಲಿಯರ್ it. ಲೋಳೆಯಂತಹ ವಸ್ತು ವಸ್ತುವನ್ನು ಮುಂದೆ ತಳ್ಳಿ ಹೊರ ಹಾಕುತ್ತದೆ. ಲೋಳೆಯಂತಹ ವಸ್ತು ಇರುತ್ತಲ್ಲ, ಅದನ್ನು ಮುಂದಕ್ಕೆ ಹೋಗುವಂತೆ ಮಾಡಿ ಅದನ್ನು ಹೊರಗೆ ಹೋಗುವಂತೆ ಮಾಡುತ್ತೆ. This type of epithelium is the ciliated columnar epithelium. Columnar ಎಪಿಥೀಲಿಯಾದಲ್ಲಿ ಸೀಲಿಯಾಗಳು ಕಂಡುಬರೋದ್ರಿಂದ, ಕಶಾಂಗಗಳು ಕಂಡುಬರೋದ್ರಿಂದ ಈ ರೀತಿಯಾದ ಅನುಲೇಪಕ ಅಂಗಾಂಶವನ್ನು ಕಶಾಂಗ ಸಹಿತ ಸ್ತಂಭಾಕೃತಿ ಅನುಲೇಪಕ ಅಂಗಾಂಶ ಅಂತೇಳಿ ಕರೀತಾರೆ. ಇಲ್ಲಿ ಫಸ್ಟ್ ಕ್ಯೂಬಾಯ್ಡಲ್, ಈ ಕ್ಯೂಬಾಯ್ಡಲ್ ಎಪಿಥೀಲಿಯಲ್ ಸ್ಕ್ವಾಮಸ್ ಎಪಿಥೀಲಿಯಲ್ ಸೆಲ್ಸ್ಗೆ ಸ್ಟ್ರಾಟಿಫೈಡ್ ಅಂತ ಕರೀತಾ ಇದ್ದಾರೆ. ಯಾಕೆಳಿ ಸ್ತರೀಕೃತ ಕಾಲಮ್ ಇತ್ತು ಅದಕ್ಕೆ. ಈ ಕಾಲಮ್ನಾರ್ ಎಪಿಥೀಲಿಯಲ್ ಟಿಶ್ಯೂನಲ್ಲಿ ಏನಿದೆ? ಸೀಲಿಯಾ ಇದೆ. ಸೀಲಿಯಾ ಇರೋದ್ರಿಂದ, ಕಶಾಂಗಗಳಿರೋದ್ರಿಂದ ಕಶಾಂಗ ಸಹಿತ ಸ್ತರೀಕೃತ ಅಥವಾ ಸ್ತಂಭಾಕಾರದ ಅನುಲೇಪಕ ಅಂಗಾಂಶ ಅಂತೇಳಿ ಕರೀತಾರೆ. This type of epithelia is the ciliated ಅಂದರೆ ಕಶಾಂಗ ಸಹಿತ, ಸೀಲಿಯಾ ಅಂದರೆ ಸೀಲಿಯೇಟೆಡ್ ಕಾಲಮ್ನಾರ್ ಎಪಿಥೀಲಿಯಾ, ಕಶಾಂಗ ಸಹಿತ ಸ್ತಂಭಾಕೃತಿ ಅನುಲೇಪಕ ಅಂಗಾಂಶ ಅಂತೇಳಿ ಕರಿತೀವಿ. ಅದಾಯ್ತಾ? ನೆಕ್ಸ್ಟ್ ಲಾಸ್ಟ್ ಥರ್ಡ್ ಒನ್ ಅಂದರೆ ಇದು ಫಸ್ಟೇ ಕೊಟ್ಬಿಟ್ಟಿದ್ದಾರೆ ಕಾಲಮ್ನಾರ್ದು. ನೆಕ್ಸ್ಟ್ ಸೆಕೆಂಡ್ ಒನ್ ಬಿನ ಈಗ ಡಿಸ್ಕಸ್ ಮಾಡೋಣ. Cuboidal epithelium with cube shaped ಅಂತೆ. ಕ್ಯೂಬಾಯ್ಡಲ್ ಎಪಿಥೀಲಿಯಂ ಅಂದರೆ ಘನಾಕೃತಿ, ಕ್ಯೂಬ್ ಶೇಪೇ ಇರುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಾಕ್ಸ್ ಬಾಕ್ಸ್ ಕ್ಯೂಬ್ ಶೇಪ್ ಇದೆ. ಇದನ್ನು ಘನಾಕೃತಿ ಅನುಲೇಪಕ ಅಂಗಾಂಶ ಅಂತೇಳಿ ಕರೀತಾರೆ. ಇದೆಲ್ಲಿ ಕಂಡುಬರುತ್ತೆ? Cuboidal epithelium with cube shaped cells forms the lining of kidney tubules and duct of salivary glands. ಘನಾಕೃತಿ ಅನುಲೇಪಕ ಅಂಗಾಂಶವು ಮೂತ್ರಪಿಂಡ ಅಂದರೆ ಕಿಡ್ನಿ, ಕಿಡ್ನಿ ಟ್ಯೂಬಲ್ಸ್ ಅಂದರೆ ಮೂತ್ರಪಿಂಡದ ನಾಳಗಳಲ್ಲಿ ಮತ್ತು ಲೈನ್ ಡಕ್ಟ್ಸ್ ಆಫ್ ಸಲೈವರಿ ಅಂದರೆ ಲಾಲಾರಸ ಗ್ರಂಥಿಗಳ ನಾಳಗಳಲ್ಲಿ, ಈ ನಾಳಗಳ ಪದರಗಳಲ್ಲಿ ಏನು ಆ ನಾಳ ಇರುತ್ತಲ್ಲ ಸಲೈವರಿ ಗ್ಲ್ಯಾಂಡ್ಸ್ದು, ನಾಳದ ಪದರಗಳಲ್ಲಿ ಮತ್ತು ಕಿಡ್ನಿ ಟ್ಯೂಬಲ್ಸ್ ಮೂತ್ರಪಿಂಡದ ನಾಳಗಳಲ್ಲಿ ಈ ಕ್ಯೂಬಾಯ್ಡಲ್ ಎಪಿಥೀಲಿಯಂ ಘನಾಕೃತಿ ಅನುಲೇಪಕ ಅಂಗಾಂಶ ಕಂಡುಬರುತ್ತೆ. Where it provides mechanical support.
ಈ ಘನಾಕೃತಿ ಅನುಲೇಪಕ ಅಂಗಾಂಶವು ಈ ಕಿಡ್ನಿ ಟ್ಯೂಬ್ಯೂಲ್ಸ್ಗೆ ಮತ್ತು ಸಲಾವರಿ ಲೈನಿಂಗಿಗೆ ಏನನ್ನು ಒದಗಿಸುತ್ತೆ? ಆಧಾರವನ್ನು, ಯಾಂತ್ರಿಕ ಆಧಾರವನ್ನು, ಮೆಕ್ಯಾನಿಕಲ್ ಸಪೋರ್ಟನ್ನು ಕೊಡುತ್ತೆ. Epithelium cells often acquire additional specialization as gland cells. ಇವುಗಳಲ್ಲಿ ಕಂಡುಬರುವಂತಹ ಅನುಲೇಪಕ ಅಂಗಾಂಶದ ಜೀವಕೋಶಗಳು ಹೆಚ್ಚುವರಿಯಾಗಿ ಸ್ರವಿಕೆಯ ಕಾರ್ಯವನ್ನು ನಿರ್ವಹಿಸಲು ಗ್ರಂಥಿಯ ವೈಶಿಷ್ಟ್ಯತೆಯನ್ನು ಪಡೆದಿದೆ. ಗ್ರಂಥಿಗಳಲ್ಲಿ specializations as a gland cells. Epithelium cells ಏನು? ಗ್ಲ್ಯಾಂಡ್ಸ್ ಅಂದರೆ ಗ್ರಂಥಿಗಳು, ಗ್ರಂಥಿ ಜೀವಕೋಶಗಳನ್ನು ಹೊಂದಿರುತ್ತೆ. ಇದರ ವೈಶಿಷ್ಟ್ಯತೆ ಅಂದರೆ which can secrete substances at the epithelial surface. ಏನು ಮಾಡುತ್ತೆ ಇದು? ಇವು ತಮ್ಮ ಹೊರಪದರದಲ್ಲಿ ಕೆಲವು ವಸ್ತುಗಳನ್ನು ಸ್ರವಿಸುತ್ತಂತೆ. Which can secrete substances at the epithelial surface. ಅನುಲೇಪಕ ಅಂಗಾಂಶದ ಹೊರಭಾಗದಲ್ಲಿ ಕೆಲವೊಂದು ವಸ್ತುಗಳನ್ನು ಸ್ರವಿಸುತ್ತೆ. Sometimes a portion of the epithelial tissue folds inward. ಕೆಲವು ಸಂದರ್ಭಗಳಲ್ಲಿ ಕೆಲವು ಕೆಲವೊಮ್ಮೆ ಅನುಲೇಪಕ ಅಂಗಾಂಶದ ಭಾಗವು ಒಳಮುಖವಾಗಿ ಮಡಚಿಕೊಳ್ಳುತ್ತಂತೆ. Sometimes a portion of the epithelium tissue, ಕೆಲವೊಂದು ಬಾರಿ ಅನುಲೇಪಕ ಅಂಗಾಂಶವು ಫೋಲ್ಡ್ಸ್ ಇನ್ವರ್ಡ್ಸ್, ಒಳಮುಖವಾಗಿ ಮಡಚಿಕೊಳ್ಳುತ್ತೆ. And a multicellular gland is formed. ಅದ್ರ ಜೊತೆಗೇನು ಒಂದು ಬಹುಕೋಶೀಯ ಗ್ರಂಥಿಯನ್ನು ಉಂಟು ಮಾಡುತ್ತೆ. And multicellular gland is formed. ಬಹುಕೋಶ, multicellular ಅಂದರೆ ಬಹುಕೋಶ, ಅನೇಕ ಕೋಶಗಳನ್ನು ಹೊಂದಿರತಕ್ಕಂಥ ಗ್ರಂಥಿಯನ್ನು ಉಂಟು ಮಾಡುತ್ತೆ. This is glandular epithelium. ಹಾಗಾಗಿ ಈ ಒಂದು ಅಂಗಾಂಶವನ್ನು ಏನಂತ ಕರೀತಾರೆ? ಗ್ರಂಥಿ ಅನುಲೇಪಕ ಅಂಗಾಂಶ. ಗ್ಲ್ಯಾಂಡುಲಾರ್ ಅಂದರೆ ಗ್ಲ್ಯಾಂಡ್ ಅಂದರೆ ಗ್ರಂಥಿ, ಗ್ರಂಥಿ ಗ್ಲ್ಯಾಂಡ್ ಸೆಲ್ಸ್ನ ಹೊಂದಿರೋದ್ರಿಂದ ಇದರ ವೈಶಿಷ್ಟ್ಯತೆ, ಕ್ಯೂಬಾಯ್ಡಲ್ ಎಪಿಥೀಲಿಯಲ್ ವೈಶಿಷ್ಟ್ಯತೆ ಅಂದರೆ acquire additional specialization as a gland cells, ಗ್ರಂಥಿ ಜೀವಕೋಶಗಳನ್ನು ಹೊಂದಿರುತ್ತೆ. ಈ ರೀತಿ ಗ್ರಂಥಿ ಜೀವಕೋಶಗಳನ್ನು ಹೊಂದಿರುವಂತಹ ಅನುಲೇಪಕ ಅಂಗಾಂಶವನ್ನು ಗ್ರಂಥಿ ಅನುಲೇಪಕ ಅಂಗಾಂಶ, ಗ್ಲ್ಯಾಂಡುಲಾರ್ ಎಪಿಥೀಲಿಯಂ ಟಿಶ್ಯೂ ಅಂತೇಳಿ ಕರೀತಾರೆ. ಆಯ್ತಾ? ಓಕೆ, ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ ಕನೆಕ್ಟಿವ್ ಟಿಶ್ಯೂ ಇಲ್ಲಿಂದ ಕಂಟಿನ್ಯೂ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ, ಆ್ಯಂಡ್ ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಹೇಳಿ. ಆ್ಯಂಡ್ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ. ಹಾಗೆ ಈಸಿಯಾಗಿ ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ, ಈಸಿಯಾಗಿ ಸಿಗುತ್ತೆ ಡೈಲಿ ನನ್ನ ವೀಡಿಯೋಸ್. ಆ್ಯಂಡ್ ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ, ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಒಂದು ಟೂ ತ್ರೀ ಟೈಮ್ಸ್ ಓದಿ ಅಂಡರ್ಲೈನ್ ಮಾಡ್ಕೊಳ್ಳಿ. ಆಗ ನೀವೇ ಹೋಮ್ವರ್ಕ್ ಕ್ವಶನ್ಸ್ನ ಆನ್ಸರ್ ಮಾಡ್ಬೋದು. ಓಕೆನಾ? ಓಕೆ.
Write the different types of epithelial tissues. ಯಾವ್ದ್ಯಾವುದು ಅಂತ ಟೈಪ್ಸ್ ಬರೀರಿ. And write a short note on uh, what is simple squamous epithelial tissue, what is stratified squamous epithelial tissue, and write the function of sim squamous epithelium tissue. Write a short note on write a short note on simple squamous epithelium. What is cilia? Write the functions of columnar epithelial tissue. Why why we call the columnar epithelium tissue is called as ciliated columnar epithelium tissue? ಸ್ತಂಭಾಕೃತಿಯ ಅನುಲೇಪಕ ಅಂಗಾಂಶವನ್ನು ಸೀಲಿಯೇಟೆಡ್ ಕಾಲಮ್ನಾರ್ ಎಪಿಥೀಲಿಯಂ ಅಂತ ಯಾಕೆ ಕರಿತೀವಿ? Write the functions of cuboidal epithelium tissue and where is located in our body. ಇಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಒಂದ್ಸಲ ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಒಂದು ಟೂ ತ್ರೀ ಟೈಮ್ಸ್ ಓದಿ ನೀವೇ ಆನ್ಸರ್. Okay, thank you.